ಸರ್ವ ಶರಣ ಬಂಧುಗಳೇ, ಶರಣು ಶರಣಾರ್ಥಿ. ವರ್ತಮಾನ ಜಗತ್ತಿನಲ್ಲಿ ಮಾನವ ತನ್ನ ಜೀವನದಲ್ಲಿ ನಿರಂತರ ಎರಡು ಮಾತಿನ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಒಂದು ಸುಖದ ಬಗ್ಗೆ ನಿರಂತರ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ, ಎರಡನೇದಾಗಿ ದುಃಖದ ಬಗ್ಗೆ ನಿರಂತರ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ ಅನ್ನೋ ಸುಂದರ ಮಾತನ್ನ ಶಿವಶರಣರಾದಂತಹ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ. ಸುಖವ ಬಲ್ಲಾತ ಸುಖಿಯಲ್ಲ, ದುಃಖವ ಬಲ್ಲಾತ ದುಃಖಿಯಲ್ಲ, ಸುಖ ದುಃಖವೆರಡನ್ನೂ ಬಲ್ಲಾತ ಜ್ಞಾನಿಯಲ್ಲ, ಹುಟ್ಟದ ಮುನ್ನ ಸತ್ತವರ ಕುರುಹ ಬಲ್ಲಡೆ ಬಲ್ಲ ಗುಹೇಶ್ವರ. ನಮ್ಮ ಜೀವನದಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋದು ಯಾವುದನ್ನ, ಆದ್ರೆ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರೋದು ಯಾವುದನ್ನ ಅನ್ನೋ ಮಾತಿನ ಬಗ್ಗೆ ಅಲ್ಲಮ ಪ್ರಭುಗಳು ಸುಂದರವಾಗಿ ತಿಳಿಸ್ತಾ ಇದ್ದಾರೆ. ಜೀವನದಲ್ಲಿ ಜ್ಞಾನಿಗಳು ಅಂತ ಅನ್ನಿಸ್ಕೊಳ್ಬೇಕು ಅಂದ್ರೆ ಯಾವುದರ ಬಗ್ಗೆ ನಾವು ತಿಳ್ಕೊಳ್ಬೇಕು, ಆದರೆ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರೋದು ಯಾವ ವಿಷಯದ ಬಗ್ಗೆ ಅಂದ್ರೆ, ವರ್ತಮಾನ ಜಗತ್ತಿನಲ್ಲಿ ಪ್ರತಿಯೊಬ್ಬ ಮಾನವನು ಬೆಳಗ್ಗೆಯಿಂದ ರಾತ್ರಿಯವರೆಗೆ ಎರಡೇ ವಿಷಯದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಒಂದು, ತನ್ನ ಜೀವನದಲ್ಲಿ ತನಗೆ ಸುಖ ಸಿಗೋದು ಯಾವಾಗ ಮತ್ತು ತನ್ನ ಜೀವನದಲ್ಲಿ ಯಾವ ಯಾವ ಪ್ರಕಾರದ ದುಃಖ ಇದೆ, ಈ ದುಃಖದಿಂದ ಮುಕ್ತ ಆಗೋದು ಹೇಗೆ ಅಂದ್ರೆ ಜೀವನದಲ್ಲಿ ಸುಖ ಅಂದ್ರೆ ಯಾವುದು, ದುಃಖ ಅಂದ್ರೆ ಯಾವುದು, ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂತಹ ಚಿಂತೆ, ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂತಹ ಆಸಕ್ತಿ ಮನುಷ್ಯನಿಗೆ ಬಹಳಷ್ಟು ಇದೆ. ಆದರೆ ಇವತ್ತು ಜನರಿಗೆ ಸುಖ ಅಂದ್ರೆ ಯಾವುದು ಅಂತ ಗೊತ್ತು, ಸುಖ ಯಾವುದು ಅಂತ ಗೊತ್ತಾದ ತಕ್ಷಣ ನಮ್ಮ ಜೀವನದಲ್ಲಿ ನಾವು ಸುಖಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಸುಂದರ ಮಾತನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ, ಸುಖವ ಬಲ್ಲಾತ ಸುಖಿಯಲ್ಲ. ಈಗ ವರ್ತಮಾನ ಜಗತ್ತಿನ ಮಾನವರ ದೃಷ್ಟಿಯಲ್ಲಿ ಸುಖ ಯಾವುದು ಅಂದ್ರೆ, ಒಬ್ಬ ಬಡತನದಲ್ಲಿರುವಂತಹ ವ್ಯಕ್ತಿ ಯೋಚನೆ ಮಾಡ್ತಾನೆ, ನನ್ನ ಬಳಿ ಬಹಳಷ್ಟು ಧನ ಇದ್ರೆ, ನಾನು ಏನಾದ್ರೂ ಧನವಂತ ಆಗ್ಬಿಟ್ರೆ, ಶ್ರೀಮಂತ ಆಗ್ಬಿಟ್ರೆ ನಾನೇ ಜೀವನದಲ್ಲಿ ಪರಮ ಸುಖಿ ಅಂತ ಅವನು ಯೋಚನೆ ಮಾಡ್ತಾನೆ. ಅಂದ್ರೆ ಒಬ್ಬ ಬಡವನ ದೃಷ್ಟಿಯಲ್ಲಿ ಸುಖ ಅಂದ್ರೆ ಶ್ರೀಮಂತಿಕೆ. ಅದೇ ರೀತಿ ಒಬ್ಬ ರೋಗಿ ತನ್ನ ಜೀವನದಲ್ಲಿ ಸುಖ ಅಂದ್ರೆ ಅವನು ಯೋಚನೆ ಮಾಡ್ತಾನೆ, ನಾನೇನಾದ್ರೂ ಈ ರೋಗದಿಂದ ಮುಕ್ತ ಆಗ್ಬಿಟ್ರೆ, ಸಂಪೂರ್ಣ ನಿರೋಗಿ ಆದ್ರೆ, ಆರೋಗ್ಯವಂತನಾಗ್ಬಿಟ್ರೆ ನಾನೇ ಪರಮ ಸುಖಿ ಅಂತ ಹೇಳಿ ಅವನು ಯೋಚನೆ ಮಾಡ್ತಾನೆ. ಹಾಗೆ ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ಸಂಬಂಧಿಗಳ ಮೂಲಕ ಪ್ರೀತಿಯ ಕೊರತೆಯ ಅನುಭವ ಮಾಡ್ತಾ ಇರ್ತಾನೆ, ಯಾರಿಗೆ ಅವನ ಸಂಬಂಧಿಗಳು ಬಾರಿ ಬಾರಿಗೂ ನೋವನ್ನ ಕೊಡ್ತಾ ಇರ್ತಾರೆ, ಆ ವ್ಯಕ್ತಿ ಯೋಚನೆ ಮಾಡ್ತಾನೆ, ನನ್ನ ಸಂಬಂಧಿಗಳು ನನ್ನ ಜೊತೆಗೆ ಪ್ರೀತಿಯಿಂದ ಇದ್ಬಿಟ್ರೆ, ಅವರು ನನಗೆ ಪ್ರೀತಿಯನ್ನ ಕೊಟ್ಬಿಟ್ರೆ ನನ್ನ ಜೀವನದಲ್ಲಿ ನಾನೇ ಪರಮ ಸುಖಿ.
ಅಂದ್ರೆ ಇವತ್ತು ವ್ಯಕ್ತಿಯ ಜೀವನದಲ್ಲಿ ಸುಖ ಅಂದ್ರೆ ಏನು ಅಂದ್ರೆ, ಈಗ ಒಬ್ಬ ವ್ಯಕ್ತಿ ಒಂದು ಸಣ್ಣ ಗುಡಿಸಿಲ್ನಲ್ಲಿ ಇದ್ರೆ ಆ ವ್ಯಕ್ತಿ ಯೋಚನೆ ಮಾಡ್ತಾನೆ, ನಂತರ ಒಂದು ಒಳ್ಳೆ ಮನೆ ಇದ್ರೆ ನಾನೇ ಸುಖಿ. ಬಾಡಿಗೆ ಮನೆಯಲ್ಲಿರುವಂತಹ ವ್ಯಕ್ತಿ ಯೋಚನೆ ಮಾಡ್ತಾನೆ, ಸ್ವಂತ ಮನೆ ಇದ್ರೆ ನಾನೇ ಸುಖಿ. ನಡ್ಕೊಂಡು ಹೋಗೋ ವ್ಯಕ್ತಿ ಯೋಚನೆ ಮಾಡ್ತಾನೆ, ಒಂದು ಗಾಡಿ ಇದ್ರೆ ನಾನೇ ಸುಖಿ. ಅಂದ್ರೆ ಇವತ್ತು ವ್ಯಕ್ತಿಯ ಜೀವನದಲ್ಲಿ ಸುಖ ಅಂದ್ರೆ ಏನು ಅಂದ್ರೆ, ಯಾವುದಾದರೂ ಒಂದು ಪ್ರಾಪ್ತಿ, ಅವನಿಗೆ ಬೇಕಾದಂತಹ ಪ್ರಾಪ್ತಿ, ಆ ಪ್ರಾಪ್ತಿ ಜೀವನದಲ್ಲಿ ಸಿಕ್ತು ಅಂದ್ರೆ ನಾನು ಸುಖಿಯಾಗಿ ಇರಬಲ್ಲೆ ಅಂತ ಹೇಳಿ ಆ ವ್ಯಕ್ತಿ ಯೋಚನೆ ಮಾಡ್ತಾನೆ. ಆದರೆ ಸುಖ ಯಾವುದರಲ್ಲಿ ಇದೆ ಅಂತ ವ್ಯಕ್ತಿಯನ್ನ ಕೇಳಿದಾಗ ಧನದಲ್ಲಿ ಸುಖ ಇದೆ, ಸಂಪತ್ತಿನಲ್ಲಿ ಸುಖ ಇದೆ, ಸಂಬಂಧದಲ್ಲಿ ಸುಖ ಇದೆ, ಕೆಲವೊಂದು ಸ್ಥಾನದಲ್ಲಿ ಸುಖ ಇದೆ. ಈ ರೀತಿ ಅನೇಕ ಸುಖದ ಬಗ್ಗೆ ಅವನು ವಿಶ್ಲೇಷಣೆಯನ್ನ ನೀಡ್ತಾನೆ. ಆದರೆ ತನ್ನ ಜೀವನದಲ್ಲಿ ಅವನು ನಿಜವಾಗ್ಲೂ ಸುಖಿಯಾಗಿದ್ದಾನ ಅಂತ ನೋಡಿದಾಗ ಸುಖ ಅಂದ್ರೆ ಯಾವುದು ಅಂತ ವ್ಯಕ್ತಿಗೆ ಗೊತ್ತು. ಜೀವನದಲ್ಲಿ ಮನಸ್ಸಿಗೆ ಶಾಂತಿ ಇದ್ರೆ ಸುಖ, ಜೀವನದಲ್ಲಿ ಅಪಾರ ಧನ ಸಂಪತ್ತಿದ್ರೆ ಸುಖ, ಜೀವನದಲ್ಲಿ ನಿರೋಗಿ ಶರೀರ ಇದ್ರೆ ಸುಖ, ತನ್ನ ಜೀವನದಲ್ಲಿ ತಾನು ಬಯಸುವಂತಹ ಎಲ್ಲಾ ಪ್ರಾಪ್ತಿಗಳಿದ್ರೆ ಸುಖ, ತನ್ನ ಜೀವನದಲ್ಲಿ ಎಲ್ಲಾ ಸಂಬಂಧಿಗಳು ಸುಖ ಕೊಡ್ತಾ ಇದ್ರೆ ಸುಖ. ಇದು ಪ್ರತಿಯೊಬ್ಬ ವ್ಯಕ್ತಿಗೂ ಗೊತ್ತಿರುವಂತಹ ಪರಿಭಾಷೆ. ಸುಖ ಅಂದ್ರೆ ಏನು ಅಂತ ತಿಳ್ಕೊಂಡ ತಕ್ಷಣ ನಮ್ಮ ಜೀವನದಲ್ಲಿ ನಾವು ಸುಖಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಸುಂದರ ಮಾತನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಯಾವ ವ್ಯಕ್ತಿ ಧನ ಇದ್ರೆ ನನ್ನ ಜೀವನದಲ್ಲಿ ಸುಖಿಯಾಗಿರಬಹುದು ಅಂತ ತಿಳ್ಕೊಂಡಿದ್ದಾನೋ, ಇವತ್ತು ಜಗತ್ತಿನಲ್ಲಿ ಬಹಳಷ್ಟು ಜನ ಧನವಂತರಿದ್ದಾರೆ, ಅನೇಕ ವ್ಯಕ್ತಿಗಳು ಕೋಟ್ಯಾಧಿಪತಿಗಳಾಗಿದ್ದಾರೆ. ಆದರೆ ಅವರೂ ಕೂಡ ತಮ್ಮ ಜೀವನದಲ್ಲಿ ಸುಖವನ್ನ ಹುಡುಕ್ತಾನೆ ಇದ್ದಾರೆ. ಸುಖ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳಿಕ್ ಅವರೂ ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ಒಂದು ಸಣ್ಣ ಮನೆ ಇರುವಂತಹ ವ್ಯಕ್ತಿ, ಬಾಡಿಗೆ ಮನೆ ಇರೋ ವ್ಯಕ್ತಿ ಯೋಚನೆ ಮಾಡ್ತಾನೆ, ಸ್ವಂತ ಮನೆಯಲ್ಲಿದ್ರೆ ಸುಖ. ಆದರೆ ಯಾರ ಹತ್ರ ದೊಡ್ಡ ದೊಡ್ಡ ಮಹಲ್ಗಳಿದೆಯೋ ಆ ಮಹಲ್ನಲ್ಲಿರುವಂತಹ ವ್ಯಕ್ತಿ ಕೂಡ ಇವತ್ತೂ ಸುಖವನ್ನ ಹುಡುಕ್ತಾ ಇದ್ದಾನೆ. ಅಂದ್ರೆ ಅವನ ಜೀವನದಲ್ಲೂ ಅವನಿಗಿನ್ನೂ ಸುಖ ಸಿಕ್ಕಿಲ್ಲ. ಅಂದ್ರೆ ಬಡತನದಲ್ಲಿರುವ ವ್ಯಕ್ತಿಯ ದೃಷ್ಟಿಯಲ್ಲಿ ಪ್ರಾಪ್ತಿಗಳಿದ್ರೆ ಸುಖ, ಆದರೆ ಧನವಂತನ ದೃಷ್ಟಿಯಲ್ಲಿ ಎಲ್ಲಾ ಇದ್ದಷ್ಟು ಚಿಂತೆ ಜಾಸ್ತಿ, ಎಲ್ಲಾ ಪ್ರಾಪ್ತಿಗಳಿದ್ದಷ್ಟು ಅಶಾಂತಿ ಜಾಸ್ತಿ. ನನಗೆ ಹೋಲಿಕೆ ಮಾಡಿದ್ರೆ ಯಾರ ಜೀವನದಲ್ಲಿ ಏನೂ ಇಲ್ಲವೋ ಅವರ ಜೀವನದಲ್ಲೇ ಅವರು ನಿಶ್ಚಿಂತರಾಗಿ ಇರ್ತಾರೆ ಅಂತ ಹೇಳಿ ಧನವಂತರು ಯೋಚನೆಯನ್ನ ಮಾಡ್ತಾರೆ. ಹಾಗಿದ್ರೆ ನಮ್ಮ ಜೀವನದಲ್ಲಿ ನಾವು ಸುಖ ಅಂದ್ರೆ ಏನಂತ ತಿಳ್ಕೊಳ್ತಾ ಇದ್ದೀವೋ ಅದು ವಾಸ್ತವದಲ್ಲಿ ಸುಖವೇ ಅಲ್ಲ. ಅದಕ್ಕೋಸ್ಕರ ಸುಖದ ಬಗ್ಗೆ ಇವತ್ತು ವ್ಯಕ್ತಿ ಎಷ್ಟೇ ಅರ್ಥ ಮಾಡಿಕೊಂಡ್ರೂ ಕೂಡ ಅವನ ಜೀವನದಲ್ಲಿ ಅವನಿಗೆ ಸುಖವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಇವತ್ತು ಕೆಲವರು ಯೋಚನೆ ಮಾಡ್ತಾರೆ ಸಂಬಂಧಿಗಳು ಪ್ರೀತಿಯಿಂದ ಇದ್ರೆ ಸುಖ ಅಂತ ಹೇಳಿ. ಆದರೆ ಎಷ್ಟೋ ಜನರ ಜೀವನದಲ್ಲಿ ಸಂಬಂಧಿಗಳು ಬೇಕಾದಷ್ಟು ಪ್ರೀತಿಯನ್ನ ಕೊಡ್ತಾರೆ, ಆದರೂ ಆ ವ್ಯಕ್ತಿಯ ಜೀವನದಲ್ಲಿ ಇನ್ನೂ ಏನೋ ಕೊರತೆ, ಇನ್ನೂ ಏನೋ ಕೊರತೆ. ನನ್ನ ಜೀವನದಲ್ಲಿ ನಾನು ಸುಖಿಯಾಗಿರ್ಬೇಕು ಅಂದ್ರೆ ನನಗಿನ್ನೇನೋ ಬೇಕು ಅಂತ ಆ ವ್ಯಕ್ತಿ ಯೋಚನೆ ಮಾಡ್ತಾ ಇರ್ತಾನೆ. ಹೀಗೆ ಜಗತ್ತಿನಲ್ಲಿ ಜನ ಯಾವುದರಲ್ಲಿ ಸುಖ ಇದೆ ಅಂತ ತಿಳ್ಕೊಂಡಿದ್ದಾರೋ ಅದು ಬರೀ ಅವರು ಅರ್ಥ ಮಾಡ್ಕೊಂಡಿರೋದಷ್ಟೇ, ಅದರಲ್ಲಿ ವಾಸ್ತವದಲ್ಲಿ ಸುಖವೇ ಇಲ್ಲ. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಸುಖವ ಬಲ್ಲಾತ ಸುಖಿಯಲ್ಲ, ದುಃಖವ ಬಲ್ಲಾತ ದುಃಖಿಯಲ್ಲ. ನಮ್ಮ ಜೀವನದಲ್ಲಿ ದುಃಖ ಯಾವುದು ಅಂತನೂ ನಮಗೆ ಗೊತ್ತು. ದುಃಖ ಯಾವುದು ಅಂತ ನಾವು ತಿಳ್ಕೊಂಡ ತಕ್ಷಣ ನಾವು ದುಃಖಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸುಖ ಯಾವುದು ಅಂತ ತಿಳ್ಕೊಂಡ ತಕ್ಷಣ ನಾವು ಸುಖಿಗಳಾಗ್ಲಿಕ್ಕೆ ಹೇಗೆ ಸಾಧ್ಯ ಇಲ್ವೋ ಹಾಗೆ ದುಃಖ ಯಾವುದು ಅಂದ್ರೆ ಇವತ್ತು ವ್ಯಕ್ತಿಗೆ ಗೊತ್ತು. ಬಡತನ ಇದ್ರೆ ದುಃಖ, ಜೀವನದಲ್ಲಿ ಅನೇಕ ಕಷ್ಟಗಳಿದ್ರೆ ದುಃಖ, ರೋಗಿ ಶರೀರ ಇದ್ರೆ ದುಃಖ, ಅನಾಥರಾಗಿದ್ರೆ ದುಃಖ, ತಮ್ಮ ಜೀವನದಲ್ಲಿ ಅಂಗವಿಕಲರಾಗಿ ಹುಟ್ಟಿದ್ರೆ ದುಃಖ. ಈ ರೀತಿ ದುಃಖಕ್ಕೆ ಅನೇಕ ಕಾರಣಗಳಿದೆ ಜಗತ್ತಿನಲ್ಲಿ. ಆದರೆ ಇದು ದುಃಖ ಇದು ದುಃಖ ಅಂತ ಗೊತ್ತಾದ ತಕ್ಷಣ ನಾನು ದುಃಖಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಬಡತನ ಇದ್ರೆ ದುಃಖ ಅಂತ ಗೊತ್ತು, ರೋಗ ಇದ್ರೆ ದುಃಖ ಅಂತ ಗೊತ್ತು. ರೋಗ ಇದ್ರೆ ದುಃಖ ಅನ್ಕೊಂಡ ತಕ್ಷಣ ನಾನು ರೋಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಡತನ ಇದ್ರೆ ದುಃಖ ಅಂತ ಅನ್ಕೊಂಡ ತಕ್ಷಣ ನಾನು ಬಡವನಾಗ್ಲಿಕ್ಕೂ ಸಾಧ್ಯ ಇಲ್ಲ. ಅಂದ್ರೆ ನಮ್ಮ ಜೀವನದಲ್ಲಿ ದುಃಖ ಯಾವುದು ಅಂತ ನಾವು ತಿಳ್ಕೊಂಡ ತಕ್ಷಣ ನಾವು ದುಃಖಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸುಖ ಯಾವುದು ಅಂತ ತಿಳ್ಕೊಂಡ ತಕ್ಷಣ ನಾವು ಸುಖಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಸುಂದರ ಸಂದೇಶವನ್ನ ಶಿವಶರಣರಾದ ಅಲ್ಲಮ ಪ್ರಭುಗಳು ತಮ್ಮ ವಚನದ ಮೂಲಕ ನಮಗೆ ನೀಡ್ತಾ ಇದ್ದಾರೆ. ಹಾಗಿದ್ರೆ ನಮ್ಮ ಜೀವನದಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋದು ಯಾವುದನ್ನ ಅನ್ನೋ ಮಾತಿನ ಬಗ್ಗೆ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ನಮಗೆ ಯಾವ ಸಂದೇಶವನ್ನ ನೀಡ್ತಾರೆ ಅನ್ನೋದನ್ನ, ನಮ್ಮ ಜೀವನದಲ್ಲಿ ನಾವು ನಿಜವಾಗಿಯೂ ಜ್ಞಾನಿಗಳಾಗಬೇಕು, ನಮ್ಮ ಜೀವನದಲ್ಲಿ ನಾವು ನಿಜವಾಗಿಯೂ ಸುಖದಿಂದ ಬದುಕಬೇಕು ಅಂದ್ರೆ ನಾವು ಏನನ್ನ ತಿಳ್ಕೊಳ್ಬೇಕು? ಕೇವಲ ಯಾವ ಮಾತನ್ನ ಅರ್ಥ ಮಾಡಿಕೊಂಡ ತಕ್ಷಣ ನಮ್ಮ ಜೀವನದಲ್ಲಿ ನಾವು ಸುಖಿಗಳಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಸುಂದರ ಮಾತಿನ ಬಗ್ಗೆ ಶಿವಶರಣರಾದ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ನಮಗೆ ಈ ರೀತಿ ಸಂದೇಶವನ್ನ ನೀಡ್ತಾರೆ. ಸುಖವ ಬಲ್ಲಾತ ಸುಖಿಯಲ್ಲ, ದುಃಖವ ಬಲ್ಲಾತ ದುಃಖಿಯಲ್ಲ, ಸುಖ ದುಃಖವೆರಡನ್ನೂ ಬಲ್ಲಾತ ಜ್ಞಾನಿಯಲ್ಲ, ಹುಟ್ಟದ ಮುನ್ನ ಸತ್ತವರ ಕುರುಹ ಬಲ್ಲಡೆ ಬಲ್ಲ ಗುಹೇಶ್ವರ. ಹಾಗಿದ್ರೆ ನಮ್ಮ ಜೀವನದಲ್ಲಿ ಇವತ್ತು ನಾವೇನ್ ಅನ್ಕೊಂಡಿದ್ದೀವಿ ಅಂದ್ರೆ, ಸುಖ ಯಾವುದು ಅಂತ ನಾನು ಅರ್ಥ ಮಾಡ್ಕೊಳ್ತಾ ಹೋದ್ರೆ ನಾನು ಸುಖಿಯಾಗಿರಬಹುದು ಅಂತ ಹೇಳಿ. ಅದೇ ರೀತಿ ದುಃಖ ಯಾವುದು ಅಂತ ನಾನು ಅರ್ಥ ಮಾಡ್ಕೊಳ್ತಾ ಹೋದ್ರೆ ದುಃಖದಿಂದ ಮುಕ್ತ ಆಗಬಹುದು ಅಂತ ನಾನು ಅನ್ಕೊಂಡಿದ್ದೀನಿ. ಆದ್ರೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಸುಖದ ಬಗ್ಗೆ ಅರ್ಥ ಮಾಡಿಕೊಂಡ ತಕ್ಷಣ ನಾನು ಸುಖಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ದುಃಖದ ಬಗ್ಗೆ ಅರ್ಥ ಮಾಡಿಕೊಂಡ ತಕ್ಷಣ ನಾನು ದುಃಖಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಇವತ್ತು ವರ್ತಮಾನ ಜಗತ್ತಿನಲ್ಲಿ ಅನೇಕ ಪ್ರಕಾರದ ದುಃಖ ಇದೆ ಮನುಷ್ಯನ ಜೀವನದಲ್ಲಿ. ಕೆಲವರು ಯಾವುದೋ ತೊಂದರೆ, ಯಾವುದೋ ಕಷ್ಟಕ್ಕೆ ಒಳಗಾಗಿರೋ ಕಾರಣ ತಮ್ಮ ಜೀವನದಲ್ಲಿ ದುಃಖದ ಅನುಭವವನ್ನ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ರೋಗದ ಕಾರಣ ದುಃಖದ ಅನುಭವ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ತಮ್ಮ ಶಿಕ್ಷಣಕ್ಕೆ ತಕ್ಕಂತೆ ನೌಕರಿ ಸಿಗದೇ ಇದ್ದಾಗ ದುಃಖದ ಅನುಭವವನ್ನ ಮಾಡ್ತಾರೆ. ಇನ್ನು ಕೆಲವರು ತಮ್ಮ ಜೀವನದಲ್ಲಿ ತಂದೆ ತಾಯಿಗಳನ್ನ ಕಳ್ಕೊಂಡಾಗ, ಸಂಬಂಧಿಗಳನ್ನ ಕಳ್ಕೊಂಡಾಗ ದುಃಖದ ಅನುಭವ ಮಾಡ್ತಾರೆ. ಇನ್ನು ಕೆಲವರ ಜೀವನದಲ್ಲಿ ಯಾವ ಪ್ರಕಾರದ ದುಃಖವೂ ಇರೋದಿಲ್ಲ, ಆದರೆ ಬೇರೆಯವರ ಸುಖವನ್ನ ನೋಡಿ ಅವರು ದುಃಖಿಗಳಾಗಿರ್ತಾರೆ. ಅನ್ಯರನ್ನ ಸುಖಿಗಳಾಗಿ ನೋಡ್ಲಿಕ್ಕೆ ಅವ್ರಿಗೆ ಇಷ್ಟ ಆಗೋದಿಲ್ಲ, ಆ ಕಾರಣದಿಂದ ದುಃಖದ ಅನುಭವ ಮಾಡ್ತಿರ್ತಾರೆ. ಇನ್ನು ಕೆಲವರ ಜೀವನದಲ್ಲಿ ಯಾವ ಪ್ರಕಾರದ ದುಃಖ ಇಲ್ಲ ಅಂದ್ರು ಬೇರೆಯವರ ದುಃಖವನ್ನ ನೋಡಿ ಇವರು ದುಃಖ ಪಡ್ತಾ ಇರ್ತಾರೆ. ನನ್ನ ಮಿತ್ರರಿಗೆ ಈ ರೀತಿ ದುಃಖ ಇದೆ, ನನ್ನ ಸಂಬಂಧಿಗಳಿಗೆ ಈ ರೀತಿ ದುಃಖ ಇದೆ ಅಂತ ಅನ್ಯರ ದುಃಖವನ್ನ ನೋಡಿ ನೋಡಿ ದುಃಖ ಪಡುವಂತವ್ರು ಜಗತ್ತಿನಲ್ಲಿ ಬಹಳಷ್ಟು ಜನ ಇದ್ದಾರೆ. ಈ ರೀತಿ ನಮ್ಮ ಜೀವನದಲ್ಲಿ ದುಃಖ ಎಲ್ಲೆಲ್ಲಿದೆ ಅನ್ನೋದು ಎಲ್ಲರಿಗೂ ಗೊತ್ತು. ಜೀವನದಲ್ಲಿ ಯಾವ ಯಾವ ಕಾರಣದಿಂದ ನಮಗೆ ದುಃಖದ ಅನುಭವ ಆಗ್ತದೆ ಅನ್ನೋದು ಗೊತ್ತು. ಅಂದ್ರೆ ಇವತ್ತು ನಾನು ಬಹಳಷ್ಟು ಇಚ್ಛೆಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಆ ಇಚ್ಛೆಗಳು ಪೂರ್ಣ ಆಗದೆ ಇದ್ದಾಗ ನನ್ನ ಜೀವನದಲ್ಲಿ ನನಗೆ ದುಃಖ. ಒಂದು ವೇಳೆ ನನ್ನ ಮನಸ್ಸಿನಲ್ಲಿ ನಾನು ಯಾರ್ದಾದ್ರೂ ಬಗ್ಗೆ ಮೋಹವನ್ನ ಇಟ್ಕೊಂಡ್ರೆ, ಯಾರ ಬಗ್ಗೆ ಮೋಹ ಇದೇನೋ ಅವರ ಮೂಲಕವೇ ನನಗೆ ಬಹಳಷ್ಟು ದುಃಖ. ನನ್ನ ಮನಸ್ಸಿನಲ್ಲಿ ಏನಾದ್ರೂ ಕ್ರೋಧದ ಗುಣ ಇದ್ರೆ ಆ ಕ್ರೋಧದ ಗುಣದಿಂದಲೇ ನನಗೆ ದುಃಖ. ಈ ರೀತಿ ದುಃಖಕ್ಕೆ ಕಾರಣ ಏನು ಅಂತನೂ ನಮಗೆ ಗೊತ್ತು, ಸುಖಕ್ಕೆ ಕಾರಣ ಏನು ಅಂತನೂ ಗೊತ್ತು. ನಾನು ಇಚ್ಛೆಗಳನ್ನ ತ್ಯಾಗ ಮಾಡಿದ್ರೆ ಸುಖ, ಮೋಹವನ್ನ ತ್ಯಾಗ ಮಾಡಿದ್ರೆ ಸುಖ, ಶಾಂತಿಯಿಂದ ಇದ್ರೆ ಸುಖ, ಈ ರೀತಿ ನೆಮ್ಮದಿಯಿಂದ ಜೀವನವನ್ನ ನಡೆಸಿದ್ರೆ ಸುಖ ಅನ್ನೋದು ಎಲ್ರಿಗೂ ಗೊತ್ತು. ಆದರೆ ಸುಖವನ್ನ ಅರ್ಥ ಮಾಡಿಕೊಂಡ ತಕ್ಷಣ ಸುಖಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ದುಃಖವನ್ನ ಅರ್ಥ ಮಾಡಿಕೊಂಡ ತಕ್ಷಣ ವ್ಯಕ್ತಿ ದುಃಖಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಅಲ್ಲಮ ಪ್ರಭುಗಳು ಹೇಳ್ತಾ ಇದ್ದಾರೆ, ಸುಖ ದುಃಖ ಎರಡನ್ನೂ ಯಾರು ಅರ್ಥ ಮಾಡಿಕೊಂಡಿದ್ದಾರೋ ಅವರೂ ಏನು ಜ್ಞಾನಿಗಳಲ್ಲ. ಅಂದರೆ ಯಾರು ತಮ್ಮ ಜೀವನದಲ್ಲಿ ಸುಖದ ಅನುಭವವನ್ನೂ ಮಾಡಿದ್ದಾರೆ ಮತ್ತೆ ಯಾರು ತಮ್ಮ ಜೀವನದಲ್ಲಿ ದುಃಖದ ಅನುಭವವನ್ನೂ ಮಾಡಿದ್ದಾರೆ, ಆ ವ್ಯಕ್ತಿ ಏನ್ ಯೋಚನೆ ಮಾಡ್ತಾನೆ ಅಂದ್ರೆ, ನನಗೆ ಸುಖದ ಬಗ್ಗೆಯೂ ಗೊತ್ತು, ನನ್ನ ಜೀವನದಲ್ಲಿ ನನಗೆ ದುಃಖದ ಬಗ್ಗೆಯೂ ಗೊತ್ತು, ನನಗೆ ಎರಡರದ್ದೂ ಅನುಭವ ಇದೆ. ನನ್ನ ಜೀವನದಲ್ಲಿ ಸುಖ ಮತ್ತು ದುಃಖ ಎರಡೂ ಮಾತಿನ ಅನುಭವ ಇದೆ ಅಂದ್ರೆ ನಾನು ಜ್ಞಾನಿ ಏನು ಅಲ್ಲ ಅನ್ನೋ ಮಾತನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದ ಮೂಲಕ ನಮಗೆ ಬಹಳ ಸುಂದರವಾಗಿ ತಿಳಿಸ್ತಾರೆ. ಅಂದ್ರೆ ಇವತ್ತು ವ್ಯಕ್ತಿಗೆ ಯಾವಾಗ ಜೀವನದಲ್ಲಿ ಕಷ್ಟ ಜಾಸ್ತಿ ಆಗ್ತದೋ, ಪರಿಸ್ಥಿತಿಗಳು ಹೆಚ್ಚು ಹೆಚ್ಚು ಬರ್ತದೋ, ಆಗ ಅವನ ಜೀವನದಲ್ಲಿ ದುಃಖದ ಅನುಭವ ಜಾಸ್ತಿ ಆಗ್ತದೆ. ಅದೇ ವ್ಯಕ್ತಿಗೆ ತನ್ನ ಜೀವನದಲ್ಲಿ ಧನ ಸಂಪತ್ತು ಹೆಚ್ಚು ಪ್ರಾಪ್ತಿಯಾದಾಗ, ಸಂಬಂಧಿಗಳ ಮೂಲಕ ಹೆಚ್ಚು ಸುಖ ಸಿಕ್ಕಾಗ, ಸಮಾಜದಲ್ಲಿ ಆ ವ್ಯಕ್ತಿಗೆ ಕೀರ್ತಿ ಗೌರವ ಎಲ್ಲವೂ ಸಿಕ್ಕಾಗ ಆ ವ್ಯಕ್ತಿಯ ಜೀವನದಲ್ಲಿ ಸುಖ ಜಾಸ್ತಿ ಆಗ್ತದೆ.
ಈ ರೀತಿ ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಾವು ಸುಖದ ಅನುಭವವನ್ನು ಮಾಡ್ತೀವಿ, ಇನ್ನು ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಾವು ದುಃಖದ ಅನುಭವವನ್ನು ಕೂಡ ಮಾಡ್ತೀವಿ. ಈ ರೀತಿ ನಾವೇನು ಸುಖ ಮತ್ತು ದುಃಖ ಎರಡೂ ಮಾತಿನ ಅನುಭವವನ್ನ ಮಾಡ್ತೀವಿ. ಈ ರೀತಿ ಸುಖ ದುಃಖದ ಅನುಭವ ನಮಗೆ ಗೊತ್ತಾದ ತಕ್ಷಣ ನಾವು ಜ್ಞಾನಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಜ್ಞಾನಿ ಅಂತ ಯಾರಿಗೆ ಕರೀತಾರೆ ಅಂದ್ರೆ, ಆ ವ್ಯಕ್ತಿಯ ಜೀವನದಲ್ಲಿ ಆ ವ್ಯಕ್ತಿ ತನ್ನ ಜೀವನದ ಹುಟ್ಟಿನ ಮೊದಲಿನ ಸತ್ಯವನ್ನ ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ಸತ್ತವರ ನಂತರದ ಕುರುಹನ್ನು ಕೂಡ ಅವರು ಅರ್ಥ ಮಾಡ್ಕೊಳ್ಬೇಕು. ಅವರು ನಿಜವಾದ ಜ್ಞಾನಿಗಳು ಅನ್ನೋ ಮಾತನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಈ ರೀತಿ ಹೇಳ್ತಾರೆ. ಹುಟ್ಟದ ಮುನ್ನ ಸತ್ತವರ ಕುರುಹ ಬಲ್ಲಡೆ ಬಲ್ಲ ಗುಹೇಶ್ವರ. ನಮ್ಮ ಜೀವನದಲ್ಲಿ ನಾವು ಈ ಸುಖ ಮತ್ತು ದುಃಖ ಎರಡರಿಂದ ಮುಕ್ತ ಆಗ್ಬೇಕು ಅಂದ್ರೆ ನಮಗೆ ಒಂದು ಜ್ಞಾನದ ಅವಶ್ಯಕತೆ ಇದೆ. ಯಾವ ಜ್ಞಾನದ ಅವಶ್ಯಕತೆ ಇದೆ ಅಂದ್ರೆ, ನಮ್ಮ ಜೀವನದ ಅತಿ ದೊಡ್ಡ ದುಃಖಕ್ಕೆ ಇವತ್ತು ಕಾರಣ ಏನು ಅಂತ ನಮ್ಮನ್ನ ನಾವು ನೋಡ್ಕೊಂಡಾಗ, ಇವತ್ತು ಬಹಳಷ್ಟು ವ್ಯಕ್ತಿಗಳು ಬಹಳ ದುಃಖ ಪಡ್ತಾ ಇರೋದು ಯಾವುದಕ್ಕೆ ಅಂದ್ರೆ, ಎಲ್ಲಿ ತನಗೆ ಸಾವು ಬರ್ತದೋ ಏನೋ, ಎಲ್ಲಿ ತಮ್ಮ ಜೀವನದ ಅಂತ್ಯ ಆಗ್ತದೋ ಏನೋ ಅನ್ನುವಂತಹ ಭಯದ ಕಾರಣ ಇವತ್ತು ವ್ಯಕ್ತಿ ತನ್ನ ಜೀವನದಲ್ಲಿ ದುಃಖದ ಅನುಭವ ಮಾಡ್ತಾ ಇದ್ದಾನೆ. ಅದೇ ರೀತಿ ವ್ಯಕ್ತಿ ತನ್ನ ಜೀವನದಲ್ಲಿ ದುಃಖದ ಅನುಭವ ಮಾಡ್ಲಿಕ್ಕೆ ಕಾರಣ ಏನು ಅಂದ್ರೆ, ಎಲ್ಲಿ ತನ್ನ ಸಂಬಂಧಿಗಳಿಗೆ ಸಾವು ಬರ್ತದೋ ಏನೋ, ಅಂದ್ರೆ ಯಾರ ಮೇಲೆ ನನಗೆ ಬಹಳ ಪ್ರೀತಿ ಇದೆಯೋ, ಯಾರನ್ನ ನಾನು ಬಹಳ ಪ್ರೀತಿ ಮಾಡ್ತೀನೋ, ಯಾರು ಸದಾ ನನ್ ಜೊತೆಗಿರ್ಬೇಕು ಅಂತ ಇಷ್ಟಪಡ್ತೀನೋ ಆ ವ್ಯಕ್ತಿಯ ಜೀವನದಲ್ಲಿ ಅವರಿಗೆ ಸಾವು ಬಂದರೆ ಅದು ನನ್ನ ಜೀವನದಲ್ಲಿ ನನಗೊಂದು ಆಘಾತ, ಅಂದ್ರೆ ದುಃಖ, ಅತಿ ದೊಡ್ಡ ದುಃಖ. ಯಾಕೆ ಅಂದ್ರೆ ಅವರು ನನ್ ಜೊತೆಗಿದ್ರೆ ಮಾತ್ರ ನನಗೆ ಸುಖ ಅಂತ ನಾನು ಅನ್ಕೊಳ್ತೀನಿ. ಅವರನ್ನ ಕಳ್ಕೊಳ್ತೀನಿ ಅನ್ನೋ ಶಬ್ದ ಕೂಡ ನನಗೆ ಭಯದ ಅನುಭವವನ್ನ ಮಾಡಿಸ್ತದೆ. ಅವರಿಲ್ದೆ ಈ ಜೀವನದಲ್ಲಿ ಬದುಕೋದು ಹೇಗೆ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಮಾಡಿಕೊಂಡಾಗ ನನ್ನ ಜೀವನದ ಸುಖದಿಂದನೇ ನಾನು ದೂರ ಆಗಿ ದುಃಖಿ ಆಗ್ತೀನಿ. ಇವತ್ತು ಹಾಗೆ ನೋಡಿದ್ರೆ ನಮ್ಮ ಜೀವನದಲ್ಲಿ ನಾವು ಸುಖಿಗಳಾಗಿ ಬದುಕಬೇಕಿತ್ತು, ಆದ್ರೆ ಇವತ್ತು ನನಗೆ ಸುಖಿಯಾಗಿ ಬದುಕ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಸುಖದಿಂದ ಬದುಕ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ, ನಮ್ಮ ಜೀವನದಲ್ಲಿ ನಾವು ವರ್ತಮಾನದ ಬಗ್ಗೆ ಯೋಚನೆಯನ್ನ ಮಾಡೋದಕ್ಕಿಂತ ಭವಿಷ್ಯದ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತೀವಿ. ನಾಳೆ ಏನಾಗ್ತದೋ ಏನೋ, ನಾಳೆ ನಾನು ಈ ಪೋಸ್ಟ್ ಅನ್ನ ಕಳ್ಕೊಂಡ್ರೆ, ನಾಳೆ ನನ್ನ ಬಳಿ ಇದ್ದಂತಹ ಧನವನ್ನ ಕಳ್ಕೊಂಡ್ರೆ, ನಾಳೆ ನನ್ನ ಜೀವನದಲ್ಲಿ ನನಗೆ ಸಾವೇ ಬಂದ್ಬಿಟ್ರೆ, ನಾಳೆ ನನ್ನ ಸಂಬಂಧಿಗಳನ್ನ ಕಳ್ಕೊಂಡ್ರೆ, ಈ ರೀತಿ ಕಳ್ಕೊಂಡ್ರೆ ಕಳ್ಕೊಂಡ್ರೆ, ಇವತ್ತು ಕಳ್ಕೊಂಡಿಲ್ಲ ನಾನು, ಅವರೆಲ್ಲರೂ ನನ್ನ ಜೊತೆಗಿದ್ದಾರೆ, ಎಲ್ಲಾ ಪ್ರಾಪ್ತಿಯೂ ನನ್ನ ಜೀವನದಲ್ಲಿದೆ. ಆದರೂ ಇವತ್ತಿನ ಬಗ್ಗೆ ನಾನು ಯೋಚನೆ ಮಾಡಿ ಖುಷಿಯಲ್ಲಿರೋದನ್ನ ಬಿಟ್ಟು ಮುಂದೆ ಎಲ್ಲಿ ಕಳ್ಕೊಳ್ತೀನೋ ಅನ್ನೋ ಚಿಂತೆಯಲ್ಲಿ ದುಃಖಿಯಾಗಿ ಜೀವನವನ್ನ ಕಳೀತಾ ಇದ್ದೀನಿ ಅಂದ್ರೆ ನಾನು ಜ್ಞಾನಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಸುಂದರ ಸಂದೇಶವನ್ನ ಅಲ್ಲಮ ಪ್ರಭುಗಳು ತಮ್ಮ ವಚನದ ಮೂಲಕ ನಮಗೆ ನೀಡ್ತಾ ಇದ್ದಾರೆ. ಹಾಗಿದ್ರೆ ನಮ್ಮ ಜೀವನದಲ್ಲಿ ಸುಖ ಶಾಂತಿಯ ಅನುಭವ ಮಾಡಬೇಕು ಅಂದ್ರೆ ನಮಗೆ ಯಾವ ಜ್ಞಾನದ ಅವಶ್ಯಕತೆ ಇದೆ ಅನ್ನೋ ಮಾತಿನ ಬಗ್ಗೆ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ನಮಗೆ ಯಾವ ಸಂದೇಶವನ್ನ ನೀಡ್ತಾರೆ ಅನ್ನೋದನ್ನ